ಉತ್ತರ ಪ್ರದೇಶದಲ್ಲಿ ಏನು ಸಮಸ್ಯೆ ಇದೆ, ನ್ಯೂನತೆ ಇದೆ, ರಾಜಸ್ಥಾನದಲ್ಲಿ ಏನು ನ್ಯೂನತೆ ಇದೆ ನನಗೆ ಗೊತ್ತಿಲ್ಲ. ನನಗೆಲ್ಲಿ ಗೊತ್ತಿದೆಯೋ ನನ್ನ ಮನೆ ನಾನು ರಿಪೇರಿ ಮಾಡ್ಕೋಬೇಕು ಅನ್ನೋಂಥ ಉದ್ದೇಶದಿಂದ ನಾನು ಇದನ್ನು ಹೇಳಿದ್ದೇನೆ. ಮುಖಾಲ್ಪಾಲ್ ಬಹಿರಂಗವಾಗಿ ಹೇಳೋಂಥ ಅವಶ್ಯಕತೆ ಪಕ್ಷದಲ್ಲಿ 35 ವರ್ಷ ಎಲ್ಲ ಪ್ರಮುಖರ ಹತ್ರನೂ ನಾನು ಮಾತಾಡಿದ್ದೀನಿ. ನರೇಂದ್ರ ಮೋದಿಯವ್ರ ಜೊತೆಗೆ, ಅಮಿತ್ ಶಾ ಅವ್ರ ಜೊತೆಗೆ ಪರ್ಸನಲಿ 1 ಗಂಟೆ ಕೂತಿದ್ದೀನಿ. ಅಮಿತ್ ಶಾ ಅವ್ರ ಜೊತೆಗೆ ಏನೇನು ಪ್ರಸ್ತಾಪ ಇಲ್ಲಿ ಹೇಳಿದ್ದೀನಿ ಅದಷ್ಟು ಹೇಳಿದ್ದೀನಿ. BJPಯ ಎಲ್ಲ ಪ್ರಮುಖರ ಹತ್ರನೂ ಹೇಳಿದ್ದೀನಿ, ಪರಿವಾರದ ಪ್ರಮುಖರ ಹತ್ರ ಹೇಳಿದ್ದೀನಿ. ಹಾಗಾಗಿ ಎಲ್ಲ ಹೇಳಿದ್ರೂ ಕೂಡ ಆಗಲಿಲ್ಲ ಅಂದಾಗ ಕನಿಷ್ಠ ರಾಜ್ಯದಲ್ಲಿ ಚರ್ಚೆ ಆಗಲಿ ಅಂತ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದು. ಚರ್ಚೆ ಆಗ್ತಾ ಇದೆ. ನಾನು ಅನೇಕರು ಹೇಳ್ತಾ ಇದ್ದಾರೆ, ಯಾವ ಕಾರಣಕ್ಕೂ ನೀವು ಹಿಟ್ಟು ಹೆಜ್ಜೆಯನ್ನು ಹಿಂದೆ ತೆಗಿಬೇಡಿ, ಚುನಾವಣೆ ಸ್ಪರ್ಧೆ ಮಾಡ್ತೀನಿ ಅಂತ ತೀರ್ಮಾನ ತಗೊಂಡಾಗ. ಸೋಲು ಗೆಲುವು ಬೇರೆ, ಆದರೆ ಪಕ್ಷ ಶುದ್ಧೀಕರಣ ಆಗಬೇಕು ಅನ್ನೋಂಥ ಅಪೇಕ್ಷೆ ಕರ್ನಾಟಕ ರಾಜ್ಯದಲ್ಲಿರೋಂಥ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ಭಾರತೀಯ ಜನತಾ ಪಾರ್ಟಿಯ ಸಿಂಪತೈಸರ್ಸ್ ಅವರಷ್ಟು ಜನ ಇಷ್ಟಪಟ್ಟಿದ್ದಾರೆ. ಇಲ್ಲೇನಾಗ್ತಾ ಇದೆ, ಯಡಿಯೂರಪ್ಪನವ್ರು ಹಿಂಬಾಲಕರಾದರೆ ನಮಗೊಂದು ಸ್ಥಾನ ಸಿಗತ್ತೆ, ಇದು ಸರಿನಾ? ಪಕ್ಷನಿಷ್ಠ ಲೆಕ್ಕಕ್ಕೆ ಬರಲ್ವಾ? ಇದು ಚರ್ಚೆ ಆಗ್ತಾ ಇದೆ. ಇದಕ್ಕೊಂದು ಸರಿಯಾದ ದಿಕ್ಕು ಸಿಗತ್ತೆ ಅನ್ನೋಂಥ ನಂಬಿಕೆ ಮೇಲೆ ನಾನು ಇದೆಲ್ಲ ಇಲ್ಲಿ ಪ್ರಸ್ತಾಪ ಮಾಡಿರೋದು.
ಈ ಶುದ್ಧೀಕರಣದ ಮುಂದಿನ ಹೋರಾಟ ಯಾವ ಥರ ಇರುತ್ತೆ?
ನಾನು ಹೋರಾಟ ಅಂತ ನಾನು ತಗೊಂಡಿಲ್ಲ, ಇದನ್ನು ಪಕ್ಷ ಚಿಂತನೆ ಮಾಡುತ್ತೆ.
ಓಕೆ, ಯಾವುದೇ.
ನಾನು ಒಬ್ಬನೇ, ನಾನು ತಲೆ ಮೇಲೆ ಹೊತ್ಕೊಂಡಿಲ್ಲ. ಭಾರತೀಯ ಜನತಾ ಪಾರ್ಟಿ 35 ವರ್ಷ ಈ ಪಕ್ಷವನ್ನು ತಾಯಿ ಅಂತ ಅಂದ್ಕೊಂಡು ಕೆಲಸ ಮಾಡ್ತಾ ಇರೋ ನನಗೆ ನನ್ನಂಥ ಸಾವಿರಾರು ಜನ ಇದ್ದಾರೆ. ದಿನ ಸಾವಿರಾರು ಜನ ಫೋನ್ ಮಾಡ್ತಾರೆ, ನೀವು ತೊಗೊಂಡಿರೋಂಥ ಸ್ಟ್ಯಾಂಡ್ ಸರಿ ಇದೆ. ನಾನು ಚುನಾವಣೆ ಸೋತ ಮೇಲೂ ಫೋನ್ ಮಾಡ್ತಾ ಇದ್ದಾರೆ, ನಿಮ್ಮ ಹಿಂದೆ ನಾವಿದ್ದೇವೆ. ಆದರೆ ಇದನ್ನು ಕೇಂದ್ರದ ನಾಯಕರು, ರಾಜ್ಯದ ನಾಯಕರು, ಪರಿವಾರದ ಪ್ರಮುಖರು ಚಿಂತನೆ ಮಾಡ್ತಾರೆ ಅನ್ನೋ ನಂಬಿಕೆ ಮೇಲೆ ನಾನು ಇವತ್ತು ಬಹಿರಂಗವಾಗಿ ಇಲ್ಲಿ ಹೇಳ್ತಾ ಇದ್ದೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.